ನಮಸ್ಕಾರ. ಟೈಮ್ ಅಂತೂ ಐದು ಆಗೈತ್ರಿ. ಈಗ ಸಂಜೆಗೆ ಏನು ಅಡುಗೆ ಮಾಡ್ಬೇಕು ಅಂದ್ಕೊಂಡಿವಿ, ಆದ್ರೆ ಚಪಾತಿ ಮಾಡ್ಬೇಕನ್ಲತ್ತೀನಿ ರೀ. ನಮ್ಮ ಕಾವನೆ ಮಾಡ್ತೀನಿ ಅಂದಳು ಚಪಾತಿ, ಅದಕ್ಕೆ ಒಂದಿಷ್ಟು ಹಿಟ್ಟು ನಾದು ಅಂತ ಹೇಳಕತ್ತಿದ್ದ. ಚಪಾತಿ ಮತ್ತು ಈರುಳ್ಳಿ ಮಂಚೂರಿ ಮಾಡ್ಬೇಕು ಅನ್ಕೊಂಡೇನಿ ರೀ. ಅದ್ರಾಗ ಮತ್ತು ಅಕ್ಕಿ ಹಿಟ್ಟು ಇರ್ತಲ್ಲ ರೀ, ಅಕ್ಕಿ ಹಿಟ್ಟು ಮೈದಾ ಹಿಟ್ಟಿಂದ ಈರುಳ್ಳಿ ಮಂಚೂರಿ ಮಾಡ್ಬೇಕಂತೇಳಿ ನಾನು ಫಸ್ಟ್ ಟೈಮ್ ಮಾಡತ್ತೀನಿ. ಯಾಕೆಂದ್ರೆ ಒಂದು ಸಲ ನಾನು ಈರುಳ್ಳಿ ಮಂಚೂರಿ ಮಾಡಿದ್ದಿಲ್ಲ. ಗೋಬಿ ಮಂಚೂರಿ ಮಾಡಿದ್ದೆ, ಅದು ಈರುಳ್ಳಿ ಮಂಚೂರಿ ಈಗ ಫಸ್ಟ್ ಮಾಡಿ ನೋಡ್ಬೇಕಲ್ಲತ್ತೀನಿ. ಅದ್ರಾಗ ಬರೀ ಇವತ್ತು ವಿಡಿಯೋ ಅಂತೂ ಭಾಳ ಲೇಟಾಗಿ ಅಪ್ಲೋಡ್ ಮಾಡತ್ತಿದ್ರಿ. ಈ ವಿಡಿಯೋ ಅಂತೂ ಸ್ಕಿಪ್ ಮಾಡ್ತೀನಿ ನೋಡಿರಿ. ಇವಾಗ ಒಂದಿಷ್ಟು ಮೊದ್ಲಿಗೆ ಚಹಾ ಮಾಡತ್ತೀರಿ. ನಮ್ಮ ಜಟ್ಟು ಬಿ ಇಲ್ಲೇ ಕುಂತಿದ್ನು. ಸಾಲಿ ಅಂತೂ ಚಾಲು ಆಗ್ಯಾವ್ರಿ, ಸಾಲಿಗೆ ಹೋಗೇ ಬಂದಿದ್ರು. ಇವತ್ತು ನಾಲ್ಕೂವರೆಗೆ ಬಂದಿದ್ರು ಸಾಲಿ ದೌಡ್ ಬಿಟ್ಟಿತ್ತಂತ. ಅದಕ್ಕೆ ಅದಿಷ್ಟ ಚಹಾ ಮಾಡ್ಕೇಸಿಂದ ಅಟಟಿಗೆ ನಮ್ಮ ಕಾವೇರಿ ಅಂತೂ ಹಿಟ್ಟು ನಾದ್ತಾಳಲ್ರಿ. ಅಲ್ಲಿ ಹೊರಗೆ ಚಪಾತಿ ಮಾಡ್ತಾಳೆ ಆಕಿ. ಇಲ್ಲಿ ಗೋಬಿ ಮಂಚೂರಿ ಅಂತೂ ಮಾಡಂಗಿಲ್ಲ ರೀ, ಈರುಳ್ಳಿ ಮಂಚೂರಿ ಮಾಡ್ಬೇಕಂತೇಳಿ ಕೇಸಿಂದ.
ಮತ್ತೆ ಅದ್ರ ಹಾಕ್ಯಾನ. ತೆಗಿತಾನ ತೆಗಿತಾರ. ಈಗ ಈರುಳ್ಳಿ ಎಲ್ಲ ಎರಡೆರಡು ಪೀಸ್ ಮಾಡಿ ಇಟ್ಕೊಂಡೇನ್ರಿ. ಇದಕ್ಕೆ ಸಣ್ಣಾಗಿ ಹೋಳಿ ಏನ ಸಣ್ಣಾಗಿ ಹೋಳ್ತೀನಿ. ಏನು ತಂಗಿ?
ನಾಳೆ ತರ ನೋಡು, ಎಂತ ಕುರ್ಕುರಿ ಅನ್ಸ್ಕೊಂಡಿಲ್ಲ. ತರ್ತಾನೆ ಯಾಕ ಜಟಪ?
ಹ್ಞೂ, ಅವು ಪಾನಿಪುರಿ ಕುರ್ಕುರಿ ಆಗಿರ್ತಾವ ನೋಡಿ.
ಹ್ಯಾಂಗ ಹಾಕೋಬೇಕು? ಟಮಾಟಿ ಕುರ್ಕುರೆ.
ಏನೇನು ಕಲಿ?
ತೋರಿಸ್ತೀನಿ ಸರ್, ಸಂಧ್ಯಾ. ಇಲ್ಲೇ ಬರ್ಕೋತೀನಿ ಬರ.
ಇವಾಗ ಈರುಳ್ಳಿ ಅಂತೂ ಒಂದಿಷ್ಟು ಸಣ್ಣಾಗಿ ಗುಂಡ ಮತ್ತು ಒಂದಿಷ್ಟು ಉದ್ದ ಎಲ್ಲ ಎರಡು ಥರ ಹೋಳಿದ್ರು ನಾನು. ಉದ್ದ ಒಂದು ಸ್ವಲ್ಪ ಗುಂಡ ಎರಡು ಥರ ಹೋಳಿದ್ದ. ಇದಕ್ಕೆ ಒಂದೆರಡು ಸಲ ಅಂತೂ ತೊಳೆದು ಬಿಟ್ಟಿನಿ, ಯಾಕಂತ ಈರುಳ್ಳಿ ಕಾಟು ಹೋಗ್ತದೆ ಅಂಥೇಳಿ. ಮೊದಲಿಗೆ ಒಂದು ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ ನಾನು. ಒಂದು ಎರಡೂವರೆ ಚಮಚದಷ್ಟು ಇಷ್ಟೇ ತೊಗೊಂಡ್ರಿ. ಇದಕ್ಕೆ ಇನ್ನೂ ಎರಡು ಚಮಚದಷ್ಟು ಮೈದಾ ಹಿಟ್ಟು, ಇದಕ್ಕೆ ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಏನು ಆಗಂಗಿಲ್ಲ ರೀ, ಒಂದು ಚಮಚ ಮೈದಾ ಹಿಟ್ಟು ಹಾಕ್ಕೊಂಡು ಇನ್ನು ಒಂದು ಚಮಚ ಎರಡು ಚಮಚ ಮೈದಾ ಹಿಟ್ಟು ಹಾಕ್ಕೊಂಡೇನಿ ರೀ. ಒಂದಿಷ್ಟು ಖಾರದ ಪುಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗಿ ಕಲಸಿಬಿಡ್ತೀನಿ ರೀ ಅದಕ್ಕೆ. ಇದು ಅಂತೂ ಈ ಥರ ಉಂಡೆ ಬರಬೇಕಲ್ರಿ, ಉಂಡೆ ಬರ್ತಕ್ಕ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡ್ತೀನಿ. ಈರುಳ್ಳಿ ಮಂಚೂರಿ ಹಿಟ್ಟಂತೂ ನಾದಿಟ್ಟೀನಿ ರೀ. ಒಂದು ಐದು ನಿಮಿಷ ನೆನೆಗೆ ಬಿಟ್ಟು ಎಣ್ಣೆ ಕಾಸಿಬಿಡ್ತೀನಿ. ಹಿಟ್ಟು ನೆನೆ ಇಟ್ಟು ಒಂದು ಹತ್ತು ನಿಮಿಷ ಆಯ್ತು ರೀ. ಈಗ ಎಣ್ಣೆ ಬಿಸಿ ಇಟ್ಟೀನಿ. ಎಣ್ಣೆ ಹಿಟ್ಟಂತೂ ಹತ್ತು ನಿಮಿಷ ಆಯ್ತು ರೀ. ಈಗ ಹಿಟ್ಟಂತೂ ಚೆಂದಾಗಿ ನಿಂತದ ಮಂಚೂರಿದು. ಇವಾಗ ಒಂದಿಷ್ಟು ಎಣ್ಣೆ ಬಿಸಿ ಇಟ್ಟೀನಿ ರೀ. ಹಿಟ್ಟು ಈ ಥರ ಉಂಡೆ ಬರ್ಲತ್ತದ ರೀ. ಭಾಳ ಏನೋ ಒಂದು ಸ್ವಲ್ಪ ನೀರು ಜಾಸ್ತಿ ಆದ್ರಂತೂ ಈ ಥರ ಹಿಟ್ಟಂತೂ ಈ ಥರ ಉಂಡೆ ಬರ್ಲತ್ತಲ್ರಿ. ಜಾಸ್ತಿ ನೀರು ನೀರಾದ್ರಂತೂ ಈ ಥರ ಉಂಡೆ ಅಂತೂ ಬರೋಂಗಿಲ್ಲ, ಮಂಚೂರಿಯನ್ ಥರನೇ ಅನ್ಸಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ನಾನು ಗಟ್ಟಿಯಾಗಿ ಇಟ್ಟಿದ್ದೆ ಹಿಟ್ಟು.
ನಾನು ಅಷ್ಟೇ ಮೀಡಿಯಮ್ ಸಣ್ಣ ಸೈಜ್ದಾಗಿಟ್ಟ ಮಾಡತ್ತಿದ್ರಿ. ಭಾಳ ಅಂದ್ರೆ ಒಂದು ಸ್ವಲ್ಪ ಭಾಳ ದೊಡ್ಡ ಆದ್ರಂತೂ ಅಷ್ಟು ಸರಿಯಾಗಿ ನೆನೆಯಂಗಿಲ್ಲಲ್ರಿ ಅವು. ಮತ್ತು ಹಿಂದ್ಗಡೆ ಪಾಣೆದಾಗ ಅದಕ್ಕೆ ಒಂದು ಸ್ವಲ್ಪ ಸಣ್ಣ ಸೈಜ್ದಾಗ ಇಟ್ಟಿನಿ. ಕಡಾಯಿ ಹಾಕೀನಿ ಒಂದು ಸ್ವಲ್ಪ ಕಡಾಕ ಗರ್ಗರಿಯಾಗಿ ಬರೋ ತನಕ ಅದಕ್ಕೆ ಸ್ಲೋ ಸಣ್ಣ ಉರಿ ಇಟ್ಟು ಬೇಯಿಸ್ಕೊಂಡ್ಬಿಡ್ತೀನಿ. ನಮ್ಮ ಕಾವಂತೂ ಹೊರಗೆ ಚಪಾತಿ ಮಾಡತ್ತಿದ್ದೇಳ್ರಿ. ನಾನಿಲ್ಲ ಗ್ಯಾಸ್ ಮೇಲೆ ಮಾಡತ್ತೀನಿ, ಅದಕ್ಕೆ ಗ್ಯಾಸ್ ಮೇಲೆ ಮಾಡಂದ್ರೆ ಅವಲ್ಲ ಅಂದರು ಒಲೆ ಮೇಲೆ ಮಾಡ್ತೀನಿ ಅಂತ ಹೇಳ್ಕೇಸಿಂದ ಹೊರಗೆ ಒಲೆ ಮೇಲೆ ಚಪಾತಿ ಮಾಡತ್ತಾಳ್ರಿ. ತಂದೆಪ್ಪು ಅಲ್ಲಿ ಹಾಕು ಕೊಡ್ಬೇಕು. ಇನ್ನೂ ಮೆತ್ತಗೆ ಭಾಳ ಅವರಿ, ಒಂದು ಸ್ವಲ್ಪ ಫುಲ್ ಕಡಕಾಗೋ ತನಕ ಬೇಯಿಸ್ಬಿಟ್ನಂದ್ರೆ ಹಿಂದ್ಗಡೆ ಪಣೋಲ ಚಂದ ಬರ್ತಲ್ರಿ. ಅದಕ್ಕೆ ಸ್ವಲ್ಪ ಕಡಾಕಲ್ಲ ಅಂತೇಳಿ ಬಿಟ್ನಿ ಎಣ್ಣೆಗ. ಈಗ ಈ ಥರ ಅಂತೂ ಕಡಾಕಾಗಿ ಬಂದವ್ರಿ. ಇನ್ಮೇಗ ಈಗ ತೆಗೆದು ಬಿಡ್ತೀನಿ. ಒಂದು ಸ್ವಲ್ಪ ಇರು ಉರಿ ಸ್ಲೋ ಇಟ್ಟು. ಇವಾಗ ಒಂದು ಸಲ ಒಂದು ಪ್ಲೇಟ ತೆಗೆದು ಬಿಟ್ಟಿನಿ ರೀ. ಈಗ ಮತ್ತೊಂದು ಸತಿ ಬಿಡ್ಲತ್ತೀನಿ ಎಣ್ಣೆಗ. ಮತ್ತೊಂದು ಕಡೆ ಹಾಕಕತ್ತೀನಿ ರೀ.
ಇವಾಗ ಮಂಚೂರಿ ಅಂತೂ ಎಣ್ಣೆಗ ಖಡಕ್ಕಾಗಿ ಬೇಯಿಸ್ಬಿಟ್ಟೇನಿ ರೀ. ಪೂರ್ತಿಯಾಗಿ ಖಡಕ್ಕಾಗಿ ಆಗ್ಯಾವ. ಇವಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಪಾಣೆ ಕೊಟ್ಟು ಒಂದು ಸ್ವಲ್ಪ ಪಾಣೆದಾಗ ಮಿಕ್ಸ್ ಮಾಡಿಬಿಟ್ರೆ ಅಂತೂ ಈರುಳ್ಳಿ ಮಂಚೂರಿ ಅಂತೂ ರೆಡಿ ಆಗಿಬಿಟ್ರಿ. ಇವಾಗ ನಾನು ಮಂಚೂರಿಗೆ ಒಂದು ಸ್ವಲ್ಪ ಪಾಣೆ ಕೊಡತ್ತೀನಿ ರೀ. ನಾ ಯಾವ ಕಡಾಯ್ದಾಗ ಮಾಡಿದ್ನಲ್ರಿ ಅದೇ ಕಡಾಯ್ದಾಗ ಮತ್ತೆ ಪಾಣೆ ಕೊಡತ್ತೀನಿ. ಒಂದೆರಡು ಮೆಣಸಿನ್ಕಾಯಿ ಹಾಕೀನಿ ರೀ.
ಬಂಡಿ
ಹೌದು, ಇದಕ್ಕೆ ನಾನು ಒಂದು ಕಪ್ಪಿನಷ್ಟು ನೀರು ಹಾಕೊಳತ್ತೀನಿ ರೀ.
ಬಂಡಿ ಬಂಡಿ
ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅಂತ ಚೆಂದಾಗೆಲ್ಲ ಫ್ರೈ ಆಗ್ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕೊಂಡು
ನೀರ ಬಂಡಿಲವಿ ಮಮ್ಮಿ ಸುಳ್ಳು ಎತ್ತೀನಿ.
ಉಪ್ಪೇನೋ ಜಾಸ್ತಿ ಹಾಕಕತ್ತಿಲ್ಲ ರೀ ನಾನು, ಯಾಕಂದ್ರೆ ಮಂಚೂರಿಗೆ ಹಾಕಿನಲ್ರಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ರುಚಿಗೆ ಸಕ್ಕರೆ ಹಾಕೊಳತ್ತೀನಿ ರೀ. ನಾನು ಸಾಸ್ ಹಾಕಿ ಮಾಡ್ಲತ್ತಿಲ್ಲ ರೀ. ಸಾಸ್ ಹಾಕಿದ್ನಂದ್ರಂತೂ ಈ ಥರ ಸಕ್ಕರೆಯನ್ನೇ ಹಾಕಂಗಿಲ್ಲ, ಅಂದ್ರೆ ಟೊಮೆಟೊ ಸಾಸ ಇದ್ದಿದ್ದಿಲ್ಲ, ಹಾಗಾಗಿ ಇದು ಒಂದು ಸ್ವಲ್ಪ ಸಕ್ಕರೆ ನಿಂಬೆ ಹುಳಿ ಹಾಕಕತ್ತಿದ್ದ. ಸಾಸ್ ಸಾಸ್ ಟೊಮೆಟೊ ಸಾಸ್ ಇದ್ದಿಲ್ಲ ಅಂದ್ರೆ ಈ ಥರನೂ ಮಾಡ್ಕೋಬೋದು. ಅದಕ್ಕಾಗಿ ನಾನು ಇವತ್ತ ಇದೇ ಥರನೇ ಮಾಡತ್ತಿದ್ದೆ. ಸ್ವಲ್ಪ ಖಾರ.
ಸ್ವಲ್ಪ ಕಾಲ.
ಇವಾಗ ಮಂಚೂರಿಗೆ ಎಲ್ಲ ಸಾಸ್ ಅಂತೂ ರೆಡಿ ಆಗ್ಯದಲ್ರಿ. ಈ ಥರ ಮಂಚೂರಿ ಅಂತೂ ಫುಲ್ಲ ಗರಿಗರಿಯಾಗಿ, ಇವಂತೂ ಫುಲ್ ಗರಿಗರಿಯಾಗಿ ಖಡಾಕಾಗಿ ಬಂದ್ಬಿಟ್ಟವ್ರಿ. ಈ ಥರ ಹೋದ್ರೆ ಸೌಂಡ್ ಬರ್ಬೋದಲ್ಲ, ಆ ಥರ ಆಗಿಬಿಟ್ಟಾವ. ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಈ ಸಲ ಈ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಬಿಟ್ಟು ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಟ್ರೆ ಫುಲ್ಲಾಗಿ ಮೆತ್ತಕಾಗಿ ಬಿಡ್ತಾರೋ. ನಿಂಬೆ ಹುಳಿ ಅಂತೂ ನಾನು ಇನ್ನೂ ಹಿಂಡಿಲ್ಲ. ಇದಕ್ಕೆ ಒಂದು ಅರ್ಧದಷ್ಟು ನಿಂಬೆ ಹುಳಿ ಹಾಕ್ಬಿಡ್ತೀನಿ.
ಈಗ ಮಂಚೂರಿ ಅಂತೂ ರೆಡಿ ಆಗ್ಯದ್ರಿ. ಇದಕ್ಕೆ ಒಂದು ಅರ್ಧದಷ್ಟು ನಿಂಬೆ ಹಣ್ಣು ಮ್ಯಾಲೆ ಒಂದು ಸ್ವಲ್ಪ ಹಿಂಡ್ಬಿಟ್ರೆ ಆ ಹುಳಿ ಅಂತ ಎಲ್ಲ ಕಡೆ ಜೋಗ್ಬಿಡ್ತದೆ. ಇವಕ್ಕೆ ಒಂದು ಹತ್ತು ನಿಮಿಷ ನೆನ್ಲಿಕ್ಕೆ ಬಿಡ್ತೀನಿ ರೀ, ಫುಲ್ ನೆನ್ಬಿಡ್ತಾವೆ. ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿಬಿಟ್ಟಿನಿ ರೀ.
ಈರುಳ್ಳಿ ಗೋಬಿ ಮಂಚೂರಿ ಅಂತೂ ರೆಡಿ ಆಗ್ಯದ್ರಿ. ಈಗ ಈ ಗೋಬಿ ಮಂಚೂರಿ ಮಾಡ್ಬೇಕಾದ್ರೆ ಅಂತೂ ಮನೇಲಿ ದಿಢೀರ್ ಅಂತ ಇದ್ದಷ್ಟರಲ್ಲೇ ಮಾಡ್ಕೋಬಹುದು. ಯಾಕಂದ್ರೆ ಗೋಬಿ ಇಲ್ಲದೆ ಇದ್ರೂ ನಡಿಬೋದು, ಯಾವುದೇ ಥರ ಸಾಸ್ ಇದ್ದಿದ್ದಿಲ್ಲ ಅಂದ್ರೆ ಭೀ ನಡಿಬೋದು. ನಿಂಬೆಹಣ್ಣು ಮತ್ತು ಒಂದಿಷ್ಟು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಿ ಮಾಡ್ಬೋದ್ರಿ. ಆ ಥರ ಸೇಮ್ ಟು ಸೇಮ್ ಯಾವ ಥರ ನಾವು ಸಾಸ್ ಹಾಕಿ ಮಾಡಿರ್ತೇವೋ ಅದೇ ಥರನೇ ಬಂದಿರ್ತದೆ ರೀ ಈಗ ಮಂಚೂರಿ ಅಂತೂ. ಗೋಬಿ ಮಂಚೂರಿ ಯಾವ ಥರ ಬಂದಿರ್ತದಲ್ರಿ ಆ ಥರ ಈರುಳ್ಳಿ ಮಂಚೂರಿನೇ ಬಂದಿರ್ತದ. ಇವ ಮಂಚೂರಿಗೆ ಕ್ಯಾಪ್ಸಿಕನ್ ಹಾಕಿ ಒಗ್ಗರಣೆ ಕೊಡ್ಬೋದಿತ್ರಿ, ಆದ್ರೆ ನನ್ನ ಹತ್ರ ಕ್ಯಾಪ್ಸಿಕನ್ ಇದ್ದಿಲ್ಲ. ಹಾಗಾಗಿ ಈ ದಪ್ಪ ಮೆಣಸಿನ್ಕಾಯಿ ಇರ್ತವಲ್ರಿ, ಅದೇ ಮೆಣಸಿನ್ಕಾಯಿನೂ ಒಂದು ಸ್ವಲ್ಪ ಉದ್ದಾಗಿ ಕಟ್ ಮಾಡಿ ಅದ್ರದ್ದೇ ಒಗ್ಗರಣೆ ಕೊಟ್ಟ ಒಂದಿಷ್ಟು ಈರುಳ್ಳಿ ಒಗ್ಗರಣೆ ಕೊಟ್ಟ ಕಿಶಿಂದ ಮೇಲೆ ಒಂದಿಷ್ಟು ಗರಂ ಮಸಾಲ ಹಾಕಿ ಇವತ್ತಿಂದ ಈರುಳ್ಳಿ ಮಂಚೂರಿ ಅಂತೂ ರೆಡಿ ಆಗ್ಯಾರಿ. ನಮ್ಮ ಕಾವು ಅಂತೂ ಚಪಾತಿ ಮಾಡ್ಯಾಳ. ಚಪಾತಿ ಮತ್ತು ಚಪಾತಿ ಮಾಡ್ಯಾಳ್ರಿ. ಚಪಾತಿ ಮತ್ತು ಈರುಳ್ಳಿ ಮಂಚೂರಿ.